ಸಂಘದವರ ಕಾಟಕ್ಕೆ ಕಂಗಾಲಾದ ಗೋಕಾಕ್ ಮಹಿಳೆಯರು. ಸಾಲಗಾರರು ನಮ್ಮ ಮಂಗಳಸೂತ್ರ ಮಾರಿಕೊಟ್ಟರೂ ಬಡ್ಡಿಗೆ ಬಡ್ಡಿ ಹಾಕುತ್ತಿದ್ದಾರೆ ಎಂದು ಸ್ಥಳೀಯ ತಹಶೀಲ್ದಾರ್ ಕಚೇರಿ ಮುಂದೆ ಸಹಾಯಕ್ಕಾಗಿ ಕಣ್ಣೀರು ಹಾಕಿದ್ದಾರೆ. ಒಂದೆಡೆ ಸಾಲಗಾರರ ಕಾಟ, ಮತ್ತೊಂದೆಡೆ ದುಡಿದು ಸಾಲ ತೀರಿಸುವ ಎಂದರೂ ಕೂಲಿ ಸಿಗುತ್ತಿಲ್ಲ. ಹೀಗಾಗಿ ಗೋಕಾಕ್ ತಾಲೂಕಿನ 20ಕ್ಕೂ ಅಧಿಕ ಮಹಿಳೆಯರು ದಿಕ್ಕು ತೋಚದಂತಾಗಿದ್ದಾರೆ. ಸಾಲ ಮರುಪಾವತಿಗೆ ಕಾಲಾವಕಾಶ ನೀಡುವಂತೆ ಗೋಗರೆಯುತ್ತಿದ್ದಾರೆ. ಕೂಲಿ ಕೆಲಸ ಮಾಡಲು ಆಗದ ಸ್ಥಿತಿ ನಿರ್ಮಾಣವಾಗಿದೆ. ಬೇರೆಯವರ ಗದ್ದೆಯಲ್ಲಿ ಕೂಲಿ ಕೆಲಸಕ್ಕೆ ಹೋಗಿ ಈ ಮಹಿಳೆಯರು ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಸದ್ಯ ಗದ್ದೆಯಲ್ಲಿ ನೀರು ಇಲ್ಲ, ಕೆಲಸಕ್ಕೆ ಕೊಕ್ಕೆ ಬಿದ್ದಿದೆ. ಇತ್ತ ಸಾಲ ನೀಡಿದ್ದ ಖಾಸಗಿ ಫೈನಾನ್ಸ್ ಕಂಪನಿ ಪ್ರತಿನಿಧಿಗಳು ಸಾಲದ ಕಂತು ತುಂಬುವಂತೆ ಮಹಿಳೆಯರಿಗೆ ಕಿರುಕುಳ ನೀಡುತ್ತಿರುವ ಆರೋಪ ಕೇಳಿಬಂದಿವೆ. ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತ ಮಹಿಳೆಯರು ತಹಶೀಲ್ದಾರ್ ಕಚೇರಿ ಮುಂದೆ ಬಂದು ಕಣ್ಣೀರು ಹಾಕಿದ್ದಾರೆ. ಇದೇ ವೇಳೆ Janata Times7 ಜೊತೆಗೆ ಮಾತನಾಡಿ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಸಾಲಗಾರರು ಮನೆಗೆ ಬಂದು ಕುಳಿತುಕೊಳ್ಳುತ್ತಾರೆ, ನೀವೇನು ಮಾಡ್ತೀರಾ ಗೊತ್ತಿಲ್ಲ, ಸಾಲ ತುಂಬಲೇಬೇಕು ಎಂದು ಪೀಡಿಸುತ್ತಾರೆ. ಮಕ್ಕಳಿಗೇನಾದರೂ ತಿನ್ನೋಕೆ ಮಾಡಬೇಕಂದರೂ ಏನೂ ಇಲ್ಲ. ಮಕ್ಕಳ ಗೋಳಾಟ ನೋಡೋಕೆ ಆಗುತ್ತಿಲ್ಲ. ದಯವಿಟ್ಟು ಸಾಲ ತುಂಬಲು ಕಾಲಾವಕಾಶ ನೀಡಿ. ಮಂಗಳಸೂತ್ರ, ಮೈಮೇಲಿದ್ದ ಬಂಗಾರವೆಲ್ಲ ಅಡವಿಟ್ಟು ಸಾಲ ತುಂಬಿದ್ದೇವೆ, ಈಗ ಏನೂ ಇಲ್ಲ. ರಾತ್ರಿ 1 ಗಂಟೆವರೆಗೂ ಸಾಲ ಕೊಟ್ಟವರು ಮನೆಯಲ್ಲಿ ಕುಳಿತುಕೊಳ್ಳುತ್ತಾರೆ, ಬಾಯಿಗೆ ಬಂದಂತೆ ಬೈಯುತ್ತಾರೆ. ಹಾಗಾಗಿ ತಹಶೀಲ್ದಾರ್ ಆಫೀಸ್ಗೆ ಓಡಿ ಬಂದಿದ್ದೇವೆ. ದಯವಿಟ್ಟು ನಮಗೆ 3 ತಿಂಗಳ ಕಾಲಾವಕಾಶ ಕೊಡಿ, ಸಾಲ ತುಂಬುತ್ತೇವೆ. 2 ತಿಂಗಳಿಂದ ನಾವು ಸಾಲದ ಕಂತು ಕಟ್ಟಿಲ್ಲ, ಮಾಡೋಕೆ ಕೆಲಸ ಇಲ್ಲ. ಇಂಥ ಸಂದರ್ಭದಲ್ಲಿ ಫೈನಾನ್ಸ್ ಕಂಪನಿಯವರು ಮನೆಗೆ ಬಂದು ಸಾಲ ತುಂಬುವಂತೆ ಕಿರುಕುಳ ನೀಡುತ್ತಿದ್ದಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ ಎಂದು ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ನಮ್ಮ ಯಜಮಾನ್ ಆರಾಮ್ ಇರಾಕಿಲ್ಲ, ತೆಗ್ದಿದ್ದು ಈಗ ನಮ್ಮ ಯಜಮಾನ್ ಡೆತ್ ಆಗ್ಯಾರ. ಈಗ ಇಷ್ಟು ಎಲ್ಲ ಸಂಘದವ್ರು ತುಂಬ ತುಂಬ ಕಿರಿಕಿರಿ ಮಾಡತ್ತಾರೆ. ಈಗ ನಮ್ಗೆ ದುಡಿಯಾಕನು ಕೆಲ್ಸ ಇಲ್ರಿ. ಗ್ರಾಮೀಣ ಕೂಟ್ ಸಂಘ ರೀ, ಉಜ್ವಲ್ ರೀ, ಮಧುರ ರೀ, ಎಲ್ಲ ಫೈನಾನ್ಸ್ ಬಂದ್ ಆಗ್ಬೇಕ್ರಿ. ಬಂದ್ ಆಗ್ಲಿಲ್ಲ ಅಂದ್ರೆ ನಾವ್ ಇಸ ಕೂಡ ಸಾಯಾರ.
ನಿಮ್ಗೇನು ತುಂಬ ತುಂಬತ್ತೆ ಫೋರ್ಸ್ ಮಾಡೋದ?
ಮಾಡತ್ತಾರೆ. ಮೊನ್ನೆ ಅರಿವೆ ಅಂಗಡಿಗೆ ಹೋಗ್ತಿದ್ವಿ, ಕೆಲ್ಸನೂ ಹಾಳಾತ್ರಿ. 7-8 ಗಂಟೆ ಮತ್ತೆ ಬಂದ್ ಮನ್ಯಾಗ ಕೂತ್ ಬಿಡ್ತಾರೆ.
ಹಾಂ ಹಾಂ ಹಾಂ.
ನಮ್ಗೆ ಯಾವ ಫೈನಾನ್ಸ್ ನಮ್ಗೆ ಲೋನು ಬ್ಯಾಡ, ನಮ್ಗೆಲ್ಲ ಬಂದ್ ಮಾಡುವಂಗ ಹೇಳ್ರಿ. ನಮ್ಗೆ ಎಲ್ಲ ಬಡ್ಡಿ ಬಡ್ಡಿ ಹೂ ಬಡ್ಡಿ ಹಚ್ಚಿ ಎಲ್ಲ ತುಂಬ್ಕೊಂಡಾರೆ.
ಹಾಂ
ಹೆಲ್ಪ್ ಮಾಡ್ಬೇಕು.
ಹಾಂ
ನಮ್ಗೇನು ಪ್ರೂಫ ಇಲ್ಲ ರೀ. ಆಧಾರ್ ಕಾರ್ಡ್ ಬಂದ್ ಮಾಡ್ತಾವನ್ನತ್ತಾರ, ವೋಟರ್ ID ಬಂದ್ ಮಾಡ್ತಾವನ್ನತ್ತಾರ. ಎಲ್ಲ ಅನುಕೂಲ ಮಾಡ್ಬೇಕ್ರಿ ನಮ್ಗೆ. ಇಲ್ಲ ಅನುಕೂಲ ಮಾಡ್ಲಿಲ್ಲ ಅಂದ್ರೆ ನಾ ಜೀವದ ಏನಾರ ಮಾಡ್ಕೊಳ್ಳೋರು.
ಹಾಂ.
ನಮ್ ದುಡಿಯಾಕ ಕೆಲ್ಸ ಇಲ್ಲ ಈಗ. ಒಂದ್ ತುತ್ತು ಅನ್ನಕ್ಕೂ ಫ್ರೀ ಆಗಿದೀವ್ರಿ ಈಗ ನಾವು. DK Shivakumar ನಮ್ಗ ಪರಿಹಾರ ಕೊಡ್ಬೇಕ್ರಿ ನಮ್ಗೆ.
ವರದಿ ಮಲ್ಲಿಕಾರ್ಜುನ್ ಎನ್, Janata Times7 Gokak.